ಅಲ್ಲ ಮನುಷ್ಯ, ಇದು ಏನಿದು? ಏನ ಏನ್ ಬಡ್ಡೆ ಏನ ಏನ ಏನ್ ಊಟ ಬೈ ಅಂತದ್ ಏನಿದು? ಏನ್ ತಂದಿ? ಎದಕ್ ತಂದಿ?
ಬಡ್ಡೆ ಅಲ್ಲ, ದಿನ ಇನ್ಸ್ಟಾಗ್ರಾಮ್ನಾಗ ವಿಡಿಯೋ ಮಾಡ್ತಿದ್ಯಲ್ಲ, ಅದು 1 ಲಕ್ಷ FOLLOWERS ಆಗ್ಯಾರ ನಮಗ.
1 ಲಕ್ಷ ಆಗ್ಯಾರ?
1 ಲಕ್ಷ ಅಭಿಮಾನಿಗಳು ಆಗ್ಯಾರ.
ಅಭಿಮಾನಿಗಳ?
ಅದ್ರ ಸಂಬಂಧ ನಮಗ 1 ಲಕ್ಷ ಜನ ಫಾಲೋ ಮಾಡ್ಯಾರ, ನಮ್ಮ ವಿಡಿಯೋಗಳು ಇಷ್ಟಪಡ್ತಾರ. ಅದ್ರ ಸಂಬಂಧ ಆ ಖುಷಿಗೋಸ್ಕರ ಕೇಕ್ ತಂದು ಇಲ್ಲೆಲ್ಲ ನಮ್ಮ ಓಣ್ಯಾಗ ಮಂದಿ ಎಲ್ಲ ಸಪೋರ್ಟ್ ಮಾಡ್ಯಾರಲ್ಲ, ಅವ್ರಿಗೆಲ್ಲ ಕರೆದು ಒಂಥರ ಖುಷಿ ಕೊಡ್ಬೇಕಂತ ಹೇಳಿ ಅದ್ರ ಸಂಬಂಧ ಇದನ್ನ ಕೇಕ್ ತಗೊಂಬಂದಿದ್ದು.
ಹೌದಾ? ಇದು ಎದಕ್ ತಂದನ? ಏನ್ ನನಗ ಬಡ್ಡೆ ಮಾಡ್ತಾನ ಏನ್?
ಬರ್ಡೇ ಇಲ್ಲಿ ಹುಟ್ಟಿಂದ ಬರ್ಡೇ ಮಾಡ್ಕೊಂಡಿಲ್ಲ, ನಿನ್ ಬರ್ತಡೇ ಡೇಟಾ ಗೊತ್ತಿಲ್ಲ, ಇಲ್ಲಿ ಬರ್ತಡೇ ಮಾಡ್ತೀವಿ.
ಗೊತ್ತಿಲ್ಲ, ಮುದುಕಾಗಿ ನೀ ಇದನ್ನ ಯಾಕೆ ತಂದ್ ನಾನು ಕುಂದ್ರತಾನ ಅಂದೆ.
ಇಲ್ಲ ಇಲ್ಲ, ಎಲ್ಲಾರು ಅಂದ್ರ ಮೆಸೇಜ್ ಹಾಕ್ತಿದ್ರಲ್ಲ, ಏ ನಿಮ್ಮವ್ರು ಬಾರಿ ಮಾತಾಡ್ತಾರ ಹಂಗ ಹಿಂಗ್ ಹೇಳ್ತಿದ್ರಲ್ಲ, ಅದ್ರ ಖುಷಿಗೋಸ್ಕರ ಜನರು ಜಲ್ದಿನೇ ಬೆಳೆಸ್ಬಿಟ್ರ, 1 ಲಕ್ಷ FOLLOWERS ಜಲ್ದಿನೇ ಆಗ್ಯಾರ. ಆ ಖುಷಿಗೋಸ್ಕರ ನಾಲ್ಕು ಮಂದಿ ಓಣ್ಯಾನವ್ರಿಗೆ ಜರ ಸ್ವೀಟ್ ಹಂಚಿ ಜರ ಅವ್ರಿಗೆ ಖುಷಿ ಆಗ್ಲತ್ತೇಳಿ ಹಿಂಗ.
ಹೌದಾ? ಏನಪ್ಪ, ನಮ್ಗೆಲ್ಲ ಏನ್ ಗೊತ್ತು, ಊಟ ಜಲಮ ಗೊತ್ತಿಲ್ಲ ಇಂಥವೆಲ್ಲ. ನನ್ನ ಮಕ್ಕಳದ ನಾನ್ ಬಡ್ಡೆ ಮಾಡಿಲ್ಲ ಅಂತ ಬಡ್ಡೆ ಏನೋ ಗೊತ್ತಿಲ್ಲ. ಇಷ್ಟು ಮಂದಿ ಮಕ್ಕಳಿದ್ರು ಈಗ ನೋಡೋದು ಬಂದದ ಎಲ್ಲ ಇಂಥವೆಲ್ಲ ಬಡ್ಡೆ ಪಡ್ಡೆ ನಮ್ಗೇನು ಗೊತ್ತಿಲ್ಲಪ್ಪ.
ಆಯ್ತಾ, ಈಗ ಮಂದಿ ಬರ್ತಾರ, ಬಂದ್ಗಣೆ ಕೇಕ್ ಕಟ್ ಮಾಡಿ ಕಿಸಿಂದ ಒಂದ್ ಸೋಡಾ ಕೇಕ್ ಕಟ್ ಮಾಡಿ ಕೊಟ್ಟು ಕಳಿಸಿ ಬಿಟ್ರ ಆಯ್ತು. ಹಾ.
ಏನ ಮೋನೇಸಿ ಯಾಕ ಹೋದ ಹೋಗ್ಯಾನಲ್ಲ, ಎದಕ್ಕ ಏನು?
ಅದೇ ಅವ್ವ, ಅದ ಇದು ವಿಡಿಯೋ ಮಾಡ್ತಾನಲ್ಲ, ಅದೇನೋ 100K ಆಗ್ಯಾದಂತ. ಅದಕ್ಕ ಕೇಕ್ ಅದು ತಂದು ಏನೋ ಫಂಕ್ಷನ್ ಮಾಡಕತ್ತಾರ. ಅದಕ್ಕ ಬರ್ಲಿಕ್ ಮತ್ತೆ ಏನ್ರ ಅನ್ಕೋತ ನಿಂದಿರ್ತಾರ.
ಹೌದಾ?
ಹೋಗಿ ಎರಡು ಬಿಸಿಲು ಪುಟ್ಕಿ ಕೊಟ್ಟು ಕೇರ್ ಬಂದ್ರ ಆಯ್ತು.
ಇನ್ನೊಂದ್ ಎರಡು ಒಯ್ ನೋಡಿ ಬಿಸ್ಕಿಟ್.
ಯಾಕ ಅಡೇ ಎಡೆ ಇನ್ನೊಂದ್ ಎರಡು ಹಾಕೋತಿ ಎಡ್ಡ ಒಯ್ಯನ್ ಬಾ. ಅವರೇ ನಮ್ಗೆ ಏನ್ರ ಬರೋದಾಟ್ರಾಗ ಅದ ಮಾಡೋದಾಟ್ರಾಗ ಬಾ, ಎಡ್ಡ ಒಯ್ಯನ್.
ಹೌದಾ?
ಹ್ಮ್.
ಏನಾರ ಏನ್ ಕೈದು ಏನು ಇವ್ರು ಆಟ?
ಈಗ ನೀನ ಏನೋ ಮಾಡಿದ್ರಲ್ಲ ಯೂಟ್ಯೂಬ್ನಾಗ, ಏನೋ ಮೊಬೈಲ್ ಕೊಡ್ತಾರ, ಅದು ಇದು ಅಂತಾರಲ್ಲ, ದಿನಾನು ಮಾಡ್ತಾವಲ್ಲ, ಅದೇನ 100 ಮಂದಿ ಏನೋ FOLLOWERS ಆಗ್ಯಾರಂತ ಅವ್ರಿಗೆ, ಅದಕ್ಕೆ ಇದನ್ನ ಮಾಡ್ಕೊಂತಾವ. ಅದ ಇದು ಮಾಡಂಗಿಲ್ಲ, ಊರಾಗ ಬರ್ತಡೇ ಮಾಡ್ತೇವಲ್ಲ ನಾವು, ಹಂಗ ಮಾಡ್ತಾವ, ಮತ್ತೇನು ಏನಿಲ್ಲ. ಅದಕ್ಕೆ ಮತ್ತೆ ಎಲ್ಲಾರು ಹೋಗ್ತಾರಂದ್ರ ಹೋಗಬೇಕಿಲ್ಲ. ಅಯ್ಯ ಮತ್ತ ಅಯ್ಯ ನೋಡು, ಮನೆತನ ಹೋದ್ರ ಬರ್ಲಿಲ್ಲ ನೋಡು ಅಂತಾರ ಮತ್ತ. ಏನು ಅದಕ್ಕ ಏನ್ ಯಾಕ ನೋಡ್ರಕ್ಕ, ಸುಮ್ಮ ಹೋಗಿ ಸುಮ್ಮ ಅದ ಒಂದ್ ಎರಡು ಬಿಸ್ಕಿಟ ತಗೊಂಡ್ ಹೋಗುದು.
ಏ ಅಕ್ಕ, ಬರ್ತಡೇ ಐತೈತೆ, ದಕ್ಕಲ್ ಇರ್ಲಾರ ದಾಖಲ ಮಾಡ್ತೈತಿ ನೋಡ ನೀನು ಹುಚ್ಚಿಗೆ.
ಸಣ್ಣವ್ರ ಗತಿನ ಮಾಡ್ತಾಳವ ಆಕಿ.
ತಿರುಗಿ ಮೊಮ್ಮಕ್ಳು ಕಂಡು 65
ನಾವು ಊಟ ಗೊತ್ತಿಲ್ಲ ನಮ್ಗ, ಈಗ ನಡ್ಸ್ಯಾರ.
ಈಗ ನಡ್ಸ್ಯಾರ ಇದನ್ನೆಲ್ಲ.
ಬಡ ಬಡ ಆಗ ಇನ್ನ ಅಂತಾಕ ಈಗ ಮಾರಿ ಕರ್ರ ಮಾಡ್ಕೊತ ಹೋಗ್ಲಿಕ್ಕಂದ್ರ ಬಡ ಬಡ ಎರಡು ಬಿಸ್ಕಿಟಿನ ಪುಡ್ಕಿ ಕೊಟ್ಟು ಬರೋಣ.
ದೊಡ್ಡವ್ರು. ಹೌದು, ಮತ್ತೆ ಏನ್ ಮಾಡುದು?
ಮಾಡ್ತೈತ್ ನೋಡ.
ಈಗ ಹೆಚ್ಚಿನ ನಡೆಸ್ಬಿಟ್ಟಾರ, ಹೆಚ್ಚಿನ ನಡ್ದೈತೆ ಹೇಳಿ ಮಾಡೋದು.
ಯಪ್ಪ, ಕುದಿ ಆಕತ್ತದ, ನನ್ನ ನೀರ್ ಬಸಾಕತ್ತದ, ಜಲ್ದಿ ಮುಗಿಸಿ ಬಿಡ್ರಿ, ಎಟ್ಟತ್ತ ಕುಂದ್ರಬೇಕು ಇಲ್ಲಿ.
ಏನಿಲ್ಲ, ಈಗ ಮ್ಯಾಣ ಬತ್ತಿ ಒಂದ ಎಲ್ಲಾರು ಬಂದ್ ಕೂತಾರ, ಒದ್ರಿ ಬಿಡ್ಲಿ ಅವ್ರನ್ನ.
ಕರ್ತ್ಯಾ?
ಬರ್ರಿ ಅಕ್ಕ, ಈ ಕಡೆ ಬರ್ರಿ, ಮ್ಯಾಗ ಬರ್ರಿ. ಚಿಗ ಬರ್ರಿ, ಈ ಕಡೆ ಬರ್ರಿ. ಬರ್ರಿ ಇಸ್ರು ಕಡೆ ಮ್ಯಾಗ ಬರ್ರಿ. ಏ ಬರ್ರಿ ಬಿಡ್ರಿ, ಈ ಕಡೆ ಬರ್ರಿ, ಬರ್ರಿ, ಈ ಕಡೆ ಬರ್ರಿ.
ಅಂದ್ರೆ ಸರ್ ನಿಂದ್ರಿ ಹುಡುಗರು, ಏಯ್ ಹುಡುಗರು ಸ್ವಲ್ಪ ಸರ್ ನಿಂದ್ರಿ, ದೊಡ್ಡ ಜಾಗ ಬಿಡ್ರಿ.
ಬರ್ರಿ ಬರ್ರಿ, ಈ ಕಡೆ ಮುಂದೆ ನಿಂದ್ರಿ, ಮುಂದೆ ನಿಂದ್ರಿ, ದೊಡ್ಡ ಮುಂದೆ ನಿಂದ್ರಿ, ಸಣ್ಣ ಸಣ್ಣ. ಬಾ, ಬಾ, ಬರ್ರಿ, ಬರ್ರಿ.
ಇಲ್ಲ, ಇಲ್ಲ, ಬರ್ರಿ.
ಬರ್ರಿ.
ಬರ್ರಿ. ಈ ಕಡೆ ಬರ್ರಿ, ಈ ಕಡೆ. ಬರ್ರಿ.
ಎಲ್ಲರಿಗೂ ನಮಸ್ಕಾರ ರೀ. ಇನ್ಸ್ಟಾಗ್ರಾಮ್ನಾಗ ಇವತ್ತು 100K ಆಗೈತಿ. ಅದ್ರ ಸಂಬಂಧ ಎಲ್ಲ ಎಷ್ಟು ಜನ ಸಪೋರ್ಟ್ ಮಾಡಿರಿ, ಎಷ್ಟು ಜನ ಹೆಂಗೆ ಸಪೋರ್ಟ್ ಮಾಡಿರಿ ಅದೇ ಥರ ಸಪೋರ್ಟ್ ಮಾಡಿರಿ. ಇನ್ನೂ ಚಲೋ ಚಲೋ ವಿಡಿಯೋ ಮಾಡ್ತೀವಿ. ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thanks ರೀ. ನಿಮ್ಗೆ ಎಂದೂ ನಾವು ಚಿರಋಣಿಯಾಗಿರ್ತೇವಿ.
ಎಲ್ಲ ಇನ್ಸ್ಟಾಗ್ರಾಮ್ ಕುಟುಂಬದವರು ಎಲ್ಲರಿಗೆ ನಮಸ್ಕಾರ. ಈಗ ಇದೇ ಥರ ನಮ್ಮನ್ನ ಹೆಂಗೆ ಬೆಳೆಸಿರಿ ಹಾಗೆ ಬೆಳೆಸ್ಕೊತ ಹೋರಿ. ಎಲ್ಲರಿಗೆ ನಮಸ್ಕಾರ. ನಾವು ಇನ್ನು ಚಲೋ ಚಲೋ ವಿಡಿಯೋಗಳು ಮಾಡ್ತೀವಿ. ನಮ್ಗೆ ಅಷ್ಟೊಂದು ನಮಗೇನು ಮಾತಾಡಕ್ಕೂ ಬರೋದಿಲ್ಲ, ಇಷ್ಟೇ ಎರಡು ಮಾತಿನ ಮ್ಯಾಗ ಮುಗಿಸ್ತೀನಿ. ಹಿಂಗೆ ನಮ್ಮನ್ನು ಬೆಳೆಸ್ರಿ. ಎಲ್ಲರಿಗೆ ನಮಸ್ಕಾರ.
ರೊಕ್ಕ ಇರ್ತೇವೆ.
ಹಿಡಿಯೋ.
ತಗೋರಪ್ಪ, ಬಿಸ್ಕಿಟ್ ಪುಡ್ಕ ತಂದಾರ ನೋಡಿ ಎಲ್ಲಾರು.
ಏನು ತಗ ಮತ್ತೆ ಹಳ್ಳ್ಯಾಗ ಹಿಂಗೆ.
ಬಿಸಾಳಿಗತ್ಲೆ 3 ದಿನಕ್ಕ 3 ದಿನಕ್ಕ ಎಲ್ಲ ಮಾಡ್ಕೊತ ಕುಂದಿರ್ತೀವಿ. ಮೊಲ ಮಳಿ ಇಲ್ಲ ಬೆಳಿ ಇಲ್ಲ ನಾವಂತೇವಿ. ಇನ್ನ ಅದು 5 ರೂಪಾಯಿ ಇದ್ದಿದ್ದು 10 ರೂಪಾಯಿ ಒಂದ್ ಬಿಸ್ಕಿಟ್.
ಹುಚ್ಚಿಗೆ ಅಂಗಡಿ ಹೋಗು, ನಾನ್ ಬಿಸ್ಕಿಟ್ ಪುಡ್ಕ ತೊಂಬ ಅಂತ ಹೇಳಿ ನಾನು. ಬರ್ತಡಿ ಇಲ್ಲ ನೀನ, ನಾವು ಕೇಕ್ ಕಟ್ ಮಾಡಾಕತ್ತಿ, ಬಡ ಬಡ ಬರ್ಬೇಕು, ಕೇಕ್ ತಿನ್ಬೇಕು, ಹೋಗ್ಬೇಕು, ಇವನ್ನೆಲ್ಲ ಯಾಕೆ ತರ್ಬೇಕು?
ಬಿಡಿ ಆಗಂಗಿಲ್ಲ, ನಿನ್ ಕೇಕ್.
ಬಿಸ್ಕಿಟ್ ಬೇಕಿಲ್ಲ.
ಬಿಡ ಇದ್ರ ಮತ್ ಏನ್ರ ಬೇರೆ ತರ್ಬೇಕು. ಇದೇನ ನನ್ಗ ಆರಾಮಿಲ್ಲ, ಜಡ್ ಗಿಡ್ ಹತ್ತಿ ಬಿದ್ದೀನಿ ಏನ ಬಿಸ್ಕೊಟ್ ತಗೊಂಡ್ ಬರಾಕ?
ಹೊಲ ಬೆಳೆ ಇಲ್ಲ, ಮಳಿ ಬರ್ಲಾರ್ದಕ್ಕ ನಿನಗೆಲ್ಲ 1000 ರೂಪಾಯಿ ರೇಷ್ಮೆ ಸೀರೆ ತರ್ಬೇಕು. ಅದನ್ನ ತಂದೆ ಅವತ್ತ.
ನಾ ರೇಷ್ಮೆ ಸೀರೆ ತಂಬ ಅಂತ ಹೇಳಿದ್ನೇನ? ಏನ್ ಹಂಗ ಬರ್ಬೇಕು.
ಕೈ ಒಂದ್ 500 ರೂಪಾಯಿ ಕೊಟ್ಟು ಹೋಗ್ಬೇಕವ, ಏನು ತರದಾಲಿಕ.
ಗಂಡುಗಳು ಕುಡುಕ ಗಂಡುಗಳು 500 ರೂಪಾಯಿ ಕೊಡ್ತಾರ, 10 ರೂಪಾಯಿ ಕೊಟ್ಟ.
500 ರೂಪಾಯಿ ಯಾರ್ ಬಿಡಾರ? ನಿನ್ನ ಹಂಗ ಬರ್ಬೇಕು. ಇಂಥವೆಲ್ಲ ಬಿಸುಗುಟ ಜಡ್ ಹತ್ತಿ ಆರಾಮಿಲ್ಲ ಮುಕ್ಕೊಂದಿರ್ತಾರ ನೋಡು, ಅಂತರಿ ತರ್ತಾರ. ಇವೆಲ್ಲ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಬಡ್ಡೆ ಮಾಡೋರು ಬರೇ ಬಿಸುಗುಟ್ ಹೋದವನ 10 ರೂಪಾಯಿ ಕೊಟ್ಟವನ, ಬಿಸುಗುಟ್ ತಗೊಂಡವನ ಬಂದವನ ತರ್ಬಾರ್ದಂಗ. ಸಣ್ಣ ಮಕ್ಕಳಿಗೆ ಪಾಟಿ ಕೈ ಚೀಲ, ಪೆನ್ನ, ಪುಸ್ತಕ, ಅವೇನ್ರ ಆಟಿಗೆ ಸಾಮಾನ ಅಂತಾವು ಇಂತಾವು ಅಂಗಿ ಟೆಪ್ಗಿ ಇಂತ ತರ್ಬೇಕು.
ನಮ್ಮ
ಬರೇ ಬಿಸುಗುಟ್ ತಗೊಂಡ್ ಓಡ್ ಬರ್ತೀರಿ.
ರೇಷ್ಮೆ ಸೀರೆಯಾರ ಆಲಿ, ಕಡೆಗೆ ಒಂದ್ ಅರ್ಧ ತೊಲಿ ಬೋರ್ಮಳಾರ ಆಲಿ.
ಅಲ್ಲ, ಗಾಳಿನ ಊದಾಕತೈತಿ, ಮಳಿ ಆಗಲ್ರ ಅಂತೇಳಿ ಮಂದಿ ಅಂತಾರ.
ಅಲ್ಲ.
ಅರ್ಧ ತೊಲಿ ಬೋರ್ ಮಾಡ.
ಅಲ್ಲ, ಅಲ್ಲ,
ರೇಷ್ಮೆ.
ಮೊನ್ನೆ ನಮ್ಮ ಮೊಮ್ಮಕ್ಕಳು ಬಡ್ಡೆ ಮಾಡಿದ್ರೆ ಹಿಂಗ ಬಿಸ್ಕುಟ್ ಹಿಡ್ಕೊಂಡ್ ಹಿಡ್ಕೊಂಡ್ ಬಂದು 15 ದಿನ ನೆಲ್ಪಟ್ಟಾಗಿ ಬಿದ್ದು ಮೊಮ್ಮಕ್ಕಳು ಜಡ್ ಹತ್ತಿದಾರಿ ತರ್ತಾರ. ಕಿಮ್ಮತ್ ಗಡುಗಳು ಹಂಗ ಬರ್ಬೇಕು.
ಹೋಗೋಣ.
ಏನ್ರ ಹುಡುಗರಿಗೆ ಯಾಕ್ ಅದೇ 10 ರೂಪಾಯಿ ಕೊಟ್ಟು ಪೆನ್ನ ಪುಸ್ತಕ ತರ್ಬೇಕು?
ನನಗೇನ್ ಗೊತ್ತೇ, ಸಾಲಿ ಕಲ್ತಿ ಏನ?
ಅಲ್ಲಿ ನನಗಲ್ಲ, ನನ್ನ ಹುಡುಗರಿಗೆ ಹೇಳ್ತೀನಿ ಮೊನ್ನೆ ನನ್ನ ಮೊಮ್ಮಕ್ಕಳಿಗೆ.
ನಮಗೇನು?
ನಮಗೇನು ಬೇಡ, ಇದು ಕೇಕ್ ಕಟ್ ಮಾಡೋದ ಏನೋ ಒಂದ್ 100K ಆಗ್ಯದತ್ತ, ಅದ್ರದ್ ಮಾಡಕತ್ತ ನನ್ನ ಮಗ. ಬಿಸ್ಕುಟ್ ಯಾಕೆ ತಗೊಂಡ್ಬರ್ಬೇಕು?
ನಮ್ಗೇನ್
ಏನ್ ಆರಾಮಿಲ್ಲ ಮಕ್ಕೊಂದಿನಿ ನಾನು, ಮಾತಾಡ್ಸಾರಕ್ ಬಂದಾರ್ಗತ್ತೇನ್ ಬಿಸ್ಕುಟ್ ತಗೊಂಬಂದಿರಿ?
ಈಗ ಇನ್ನ ಇದು ಒಮ್ಮೆ ಆಗೈತಲ್ಲ, ಇನ್ನೊಮ್ಮೆ ಮಾಡ್ಕೋತಿಯಲ್ಲ.
ಹಂಗ ಬರ್ಬೇಕು.
ಇಟ್ಟು ತಂದು ನಿಂತು ತೊಗೊಂಬರ್ತೇವಳ.
ಬೇಡ, ಹಂಗ ಬರ್ಬೇಕು.
ಹಂಗ ಬರ್ಬೇಕಲ್ಲ.
ಹಾ, ಒಲಿಕಂದ್ರ ಏನೋ ಒಂದ್ 10-20 ರೂಪಾಯಿ ಕೊಟ್ಗೆ ಹೋಗ್ಬೇಕಿಲ್ಲಿ. ಬರೇ ಬಿಸ್ಕುಟ್ ತರ್ತಾರ, ಜಡ್ ಹತ್ತಿ ಬಿದ್ದದಾರಗತ್ತಾರ.
ಕೇಕ್ ತಂದಿದ್ದೀವಿ ಈಗ ತಿಂದು.
ಏ ಹುಚ್ಚಮಂಗ, ನಾನ್ ಮೇಲೆ ಬಂದಾಗ ನಿನ್ನೆ ಮೇಲ್ಯಾರ ಹುಡುಗರು ಬಡ್ಡಕ್ ಹೋದ್ರ ಒಯ್ಬೇಡ ಬಿಸ್ಕುಟ್ ಪಸ್ಕುಟ. ಅವಕೇನ್ರ ಒಂದೊಂದ್ ಪೆನ್ನ, ಪುಸ್ತಕ, ಆಟಿಕೆ ಸಾಮಾನ, ಪಾಟಿ ಕೈಚೀಲ ಇಂಥದ್ ಒಯ್ರಿ.
ಯಾಕಾಗಲ್ಲಕ್ಕ?
ಹುಚ್ಚಿಗಂಡಿ ಎಲ್ಲ ಹುಚ್ಚಿಗಂಡಿ ಹೋದ.
ಜಡ್ ಬಡದವ್ರಿಗೆ ಬಿಸುಟ್ ಪುಡಿಗೆ ಮಾತಾಡ್ಸಕ್ ಬಂದಿರ್ತಾರ.
ಹಂಗ್ ತರ್ತಾರ.
ಪಾರ್ಲಿ ಬಿಸ್ಕುಟ್ ಮಾಡ್ರಿ, 10 ರೂಪಾಯಿ ಕೈ ಹಿಡ್ಕೊಂಡ್ರೆ ಅಂಗಡಿ ಹೋದ್ರೆ ಬಿಸ್ಕುಟ್ ತಗೊಂಡ್ರೆ ಓಡ್ ಬಂದ್ಬಿಟ್ರಿ.
ಅವಕ್ಕ ನೆಲಿ ಇರಂಗಿಲ್ಲ ಹಳ್ಳ್ಯಾಗ.
ನಾಲ್ಕು ನೆಲಿಲ್ಕ್ ಹಂಗ ಬರ್ಬೇಕು.
ಹಂಗ ಏನ್ ಬರ್ತೀಯ ಬಿಡಿ.
ತಗೋರವ.
ತಂದೆವ ನೀನು?
ಮತ್ತೇನ್ ಮಾಡೋಣ?
ಬೇಸಿದ್ದಂಗ ಅದರಿ. ಹೋಗೋಣ, 10 ರೂಪಾಯಿ ಕೊಟ್ರನೆ ಬಿಸ್ಕೊಟ್ ತಂದ್ರ.
ಮತ್ತೆ ಏನೋ ದೇವ್ರ ಗುಡಿ ಪಟ್ಟಿ ಕೊಡಂಗಿಲ್ಲ ಗಸಕ್ಕನ.
ನಡೆ ಕಡೆ. ಬೇಸ್ ಮಾಡ್ತಾರ, ಅದಕ್ಕ ದೇವ್ರ ಒಳ್ಳೇದ್ ಮಾಡ್ಯಾನ ಮಗ.
ಅದಕ್ಕ ಮಳಿ ಬೆಳಿ ಇಲ್ಲ ಅವನ ಊರಾಗ.
ನಗಡ ಮಾಡಿದ್ರ ಊರ ನಗಡ 50 ರೂಪಾಯಿ ಪಟ್ಟಿ ಹಾಕಿ ಆಯಲ್ ಬರ್ದ ಬರ್ತಾರ.
ಅಲ್ಲ. ಅಲ್ಲ.
ದಿನ ಒಂದೊಂದ್ ಬರ್ತಡೆ ಮಾಡ್ತಾರ್ರಿ.
ಸುತ್ತಲೂರಿಗೆ ಮಳಿ ಆದ್ರ ನಮ್ಮ ಊರಿಗೆ ಯಾಕೆ ಮಳಿ ಆಗಲ್ದು?
ನೀವ್ ಹಂಗಾರ ಇದನ್ನ.
ಅದೇ ಬರಗಾಲ ಎದಕ್ ಬಿದ್ದದ ನಮ್ಮ ಊರಿಗೆ? ಸುತ್ತ ಊರಿಗೆ ಮಳಿ ಯಾಕ ನಮ್ಮ ಊರಿಗೆ ಮಳಿ ಆಗಲ್ದು?
ಅಲ್ಲ, ನಿಮ್ಮಂತಾರ ದಿನ ಬರ್ತಡೆ ಮಾಡಿದ್ರ ದಿನ 100 100 ರೂಪಾಯಿ ಯಾರು ತರ್ಬೇಕಪ್ಪ?
ಸೆಣೆಕಿದ್ದಂಗ ದೇವ ಸೆಣೆಕಿದಿ ಏನೇ ಅಲ್ಲಿ 10 ರೂಪಾಯಿ ಬಿಸಿ ಓಡಿ ಬರ್ತಾರ.
ಮೊಮ್ಮಕ್ಕಳು ಮೊಮ್ಮಕ್ಕಳು ನಾಳೆ
ಮಾಡ್ತಾರ, ಮಾಡಿರದ ಮಂದಿ ಹೆಂಗ್ ತರ್ತಾರ ಹಂಗ ತರ್ತಾರ.
ಎದಕ್ಕೆ ಯಾವ ಎದಕ್ ತರ್ಬೇಕು?
ರೊಕ್ಕ ಮಾಡ್ತಾರ, ಒಂದೊಂದ್ ಪ್ಯಾಡ್ ರೊಕ್ಕ ಬರ್ಲಿ ಅಂತ ಹೇಳಿ ಎಷ್ಟ್ ಅದ್ರಿ ದಿನ ಒಂದೊಂದ್ ಮಾಡಾರ ನೀವು ದಿನ.
ನಿನ್ನೆ ನೀ ಯಾರ್ದೇ ಹೋರಿ, ನಂದಕತ್ತ ಹೇಳಿಲ್ಲ, ಯಾರ್ದೇ ಬರ್ತಡಕ್ ಹೋದ್ರ ಏ ಚಲೋ ಪದ್ಧತಿ ಇಟ್ರೆ ನಿಮ್ ಊರಾಗ ನಡ್ಯಾ ಕಡೆ.
ಬಿಸ್ಕಿಟ್ ಹೋಗ್ತೇವ. ರೊಕ್ಕ ತರ್ತಾರ.
ಏನ್ ಆರಾಮಿಲ್ಲ ಏನೋ, ಅವ್ನು ವರ್ಷ ಎರಡ್ ವರ್ಷ ನೆಲಕ್ ಬಿದ್ದಿರ್ತಾರೆ, ಏನ್ ಬಿಸ್ಕೊಟ್ ತಗೊಳ ಮಾತಾಡ್ಸಕ್ ಬರಾಕ.
ಮಾಡ್ಬೇಕು, ಸುಮ್ ಬಿಡ್ಬೇಕು. ಬರ್ತಡೆ ಈಗ ಮಾಡಾಕತ್ತೀರಿ.
ಏ ಏನ್ ಯಾವ ನೀ ದೊಡ ಮುದುಗತ್ತಾಗಿದ್ ಬುದ್ಧಿ ಇಲ್ಲ ನಿನ್ ಬರ್ಲಿ ನಡಿಯಕಡೆ.
ಬರ್ತಡೆ ನೀ ಬುದ್ಧಿದ್ದ ಕೇಳಕ ರೊಕ್ಕದ ಆಸೆ ಹಾಕನೈತಿ ಅಂದ್ರ ಅವ್ರು ತುಂಬಾ ರೊಕ್ಕ ಹಾಕ್ತಾರ.
ನಾವ್ ರೊಕ್ಕ ಹಾಕಂದೇನೋ, ನಾವ್ ರೊಕ್ಕ ಖರ್ಚು ಮಾಡ್ತೀವಿ ನಮ್ ಖುಷಿಲಿದ್ದ.
ನಮ್ ಖುಷಿ ಆಟ ಬಿಸ್ಕಿಟ್ ತಂದೀವಿ ನಾವು.
ನಮ್ದೆಲ್ಲಾ ಅಭಿಮಾನಿಗಳು ನಮ್ಮನ್ನ ನೋಡು ಎಟ್ ಮೇಕಿ ಈಗ ಒಂದ್ 100K ಅಭಿಮಾನಿಗಳು ಆದ್ರ ನಮಗ.
ಆದ್ರ ನೀ ಆಗಿರ್ಬೇಕು, ನಮಗೇನ್ ಬರ್ತದ ಕೇ ಆದ್ರ ನಿನಗಾಗಿತ್ತು, ರೊಕ್ಕ ಬಂದ್ರ ನಿನಗ್ ಬರ್ತದ.
ಹಾ ಆಲಿ ಬಿಡ್ಲಿ, ನಮಗ್ ಕರ್ದಿ.
ಏವ ಗಪ್ಪ, ಏನ್ ಕ್ವಾಣಿನ ಮುಂದ್ ಕಿನ್ನೂರ್ ಬರ್ಸಿದ್ರ ತಕೆ ತಿಳಿಯಲ್ಲ ಬಿಡಲ್ಲ, ಅವಕ್ಕೆ ಗೊತ್ತಾಕಲ್ಲ.
ನಾವೇನ ಬಿಸ್ಬಿಟ್ಟು ಹೇಳಿಲ್ಲ, ಸುಮ್ಮ ಹಂಗ ನಮ್ ಪ್ರೀತಿಲಿಂದ ಕಟ್ ಮಾಡ್ತೀವ, ಬರ್ರಿ ಕೇಕ್ ತಿಂದ್ ಹೋರಿ ಅಂತ ಪ್ರೀತಿಲಿಂದ ಮಾಡಿ
ಅಯ್ಯ ಬಂದು ನೋಡ, ಏನು ಇರ್ಲಾರ್ದ ಬಂದ್ ಕೇಕ್ ತಿಂದ ಹೋಗ್ಯಾರ.
ಹಂಗೆಲ್ಲ ಅನ್ನಂಗಿಲ್ಲ ನಾವು, ಅದಕ್ಕ ಅನ್ನಂಗಿಲ್ಲ, ಇದು ನಮ್ದು ಖುಷಿದ ಹೋರಿ
ಅನ್ನಂಗಲ್ಲ ಯವ್ವ.
ಹಂಗ ಯಾಕೆ ಹೋಗ್ಯಾರ?
ಶಾಣ್ಯಾರ.
ಒಂದ್ ಕೇಕ ಇದು ಚೋಡ ಕೊಟ್ಟು ಕಳಿಸ್ತಾರ, ತೊಂದ್ ಹೋರಿ, ಹಂಗ ಹೋಗ್ಬ್ಯಾಡ್ರಿ.
ಏ ಬ್ಯಾಡ ಬಿಡಿಯಪ್ಪ.
ಏ ಕೊಡ್ತಾನ ನಿಂದ್ರಿ, ಹಂಗ ಹೋಗ್ಬಾರ್ದು.
ಏ ನಿಂದ್ರಿ ಅವ ಏನ್ ಸೆಟ್ಕೊಂಡ್ ಹೋಗ್ತೀರಿ ಇಲ್ತಾನ ಬಂದು.
ಆಯ್ತಪ್ಪ ಸಾಕು.
ಅಲ್ ಬೇವ, ಏನ್ ಮಾನಿಗಟ್ಟು ಹೋದಾವ ಅಂತ ನೋಡು.
ಏ ಕೆಟ್ಟ ಚಿಮಾರಿಗಡ್ಗಳು.
ಅಲ್ಲ, ಏನನ್ನ 10 ರೂಪಾಯಿ ಕೊಡ್ತಾವ, ಪಾರ್ಲಿ ಬಿಸ್ಕುಟ್ ಮಾಡ್ಯಾವ, ಕೈ ಹಡ್ಕೊಂಡು ಬಂದ್ ಬಿಡ್ತಾವ, ಜಡ್ ಹತ್ತಿ ಬಿದ್ದಿರ್ತಾರಲ್ಲ ಅಂತವ್ರಿಗೆ.
ಏನಿಲ್ಲ, 10-10 ರೂಪಾಯಿ ತಂದ್ರನ ಅಂಗಡ್ಯಾಗ ಕೊಟ್ರನ, ಎರಡ್ ಬಿಸ್ಬಿಟ್ ತಗೊಂಡ್ರನ ಕೈಯಾಗ ಹಿಡ್ಕೊಂಡ್ ಬಂದ್ ಬಿಟ್ರನ.
ಅಲ್ಲ, 1500 ರೂಪಾಯಿ ಕೈಯಾಗ ಕೊಟ್ಟು ಹೋಗಿ ಬ್ಯಾನ್ ಬಿದ್ದಿರ್ಬೇಕ ಇವ್ರಿಗೆ.
1500 ಯಾರಿಗ್ ಬೇಕಾಗಿಲ್ಲ ನೀನ? ಸುಮ್ಮಂದ ಹಂಗೆ ತಮಗ ಹಂಗೆ ಹೋಗ್ಲಿಕ್ ಬರೇ.
ಅಯ್ಯೋ, ಇಲ್ಲ ನೋಡ, ಇವಾಗ ಅವು ಅವೇ ತಾಯ.
ಏ ಯವ್ವ, ನೀವು ಸಾಲಿ ಕಲ್ತಾರ ಕಾಣ್ತಿರಲ್ಲ ಮೂರು ಮಂದಿ ಎಷ್ಟ್ ಚಂದ.
ಅಲ್ಲ, ಮ್ಯಾಚಿಂಗ್ ಮ್ಯಾಚಿಂಗ್ ಒಂದ ತರ ಸೀರೆ ಉಟ್ಕೊಂಡ್ ಬಂದಿರಿ.
ನಿಮ್ಗೂ ಗೊತ್ತಿಲ್ಲನ ಬುದ್ಧಿರ ನಿಮಗ? ಹಾ ರಗೋಡ್ ಸಾಲಿ ಕಲ್ತಾರ ಇದರಿ, ಬುದ್ಧಿ ಪದ್ದಿ ಇದಾರ, ಇಂಥವೆಲ್ಲ ಮಕ್ಕಳಿಗೆ ಬಡ್ಡೆಕ್ ಹೋಗನ್ ಹಿವ್ನ ತಗೊಂಡ್ ಹೊಕ್ಕಿರಿ, ಹಂಗೆಲ್ಲ ತಗೊಂಡ್ ಹೋಗ್ಬಾರ್ದು. ಜಡ್ ಹತ್ತಿದಾರ ಹೋಯ್ತಾರ ಇವನ ಮಕ್ಕೊಂದಾರಿಗೆ.
ಹಿಡಿ.
ಮತ್ತ ಹಂಗೆ ಬರಗಲ್ಲ ಬರಗಲ್ಲ ಹೆಂಗ್ ಕೊಡಂಗ ಬರ್ತಡಕ್ಕ.
ಏನ್ ಬರ್ತಡೆ ಹಂಗ ಬರ್ಬೇಕು, ಬರ್ತಡೆ ಅದ ಇದು ಅಲ್ಲವ. ಬೇಕಾದಂಗ ಸಾಲಿ ಕಲ್ತಿರಿ, ಶಾಣ್ಯಾರ ಅದಿರಿ, ನಿಮ್ಗೇನೋ ಒಂದ್ ಇಂಥವ್ ಮಿಕ್ಸರ ಉಂಡಿ ಡಬ್ಬಿ ಇಂತ ಏನು ಸಿಗುದಿಲ್ಲ, ಅಂತಾವ್ ಸಿಗ್ಲಿಕ್ಕೂ ಕಡೆಗೆ ಒಂದ್ 100-100 ರೂಪಾಯಿ ಇಟ್ಟು ಹೋಗ್ಬೇಕು ಕಡೆಗೆ.
ಯವ್ವ ಉಂಡೆ ಡಬ್ಬ ಮಿಕ್ಸರಕ್ಕ 3 ಸೇರ್ 4 ಸೇರ್ ಎಲ್ಲಿರ್ತಾರ ಅವ್ರಕ್ಕ?
ತರ್ದಾನಿ ಕಡೆಗೆ ಒಂದ್ 100-100 ರೂಪಾಯಿ ಇಟ್ಟು ಹೋಗ್ಬೇಕು, ಕಡೆಗೆ 500 ಇಡ್ಬೇಕು.
ಅದ 10 ರೂಪಾಯಿ ಆಯ್ತು ಬಿಸಿಗಿಡ್ಕೊಂಡಿ ನೋಡು, ರೊಕ್ಕ 100 200 ರೂಪಾಯಿ ಇರ್ತಾನ ನಮ್ ತಾಕ.
ಬೇಸ್ ತಂದಿರಳವ.
ಚಲೋ ಮಾಡ್ರಿ, ಸ್ಯಾಣ್ಯರ್ ಇದ್ದಂಗ ಇದೀರಿ. ಕೇಕ್ ಕಟ್ ಮಾಡ್ತೇವಿ, ಸೋಡಾ ಹಾಕಿ ಕೊಡ್ತೇವೆ, ತೊಗೊಂಡ್ ತಿಂದ್ ಹೋಗಿ ರಗಡ್ ಸ್ಯಾಣ್ಯರ್ ಇದೀರಿ.
ನಾನ್ಯಾಕೆ ಹೋಗುನ ಅವ್ರ ಬರ್ಲಿ.
ಏನ ಮನುಷ್ಯ ಎಲ್ಲಾರು ಇವನ್ನ ತರಕತ್ರಲ್ಲ.
ನೋಡೀಗ ಇದು ಹಳ್ಳ್ಯಾಗ ಏನ್ ಹಿಂಗೆ ಅದನ್ನ ಯಾರಿಗೊತ್ತು ಬಿಸ್ಕಿಟ್ ಬರ ಇದು ಬತ್ ನೋಡು, ನೋಡಾಕ ಹೆಂಗ ಆಗ್ಯದ, ಎಮ್ಮೆ ಕಣ್ಣಾಗ ಕಾಣ್ತದ.
ಯಾಕತ್ತಮ್ಮ
ಏನ್ ಹೇಳುವ?
ಆದ್ರ ಮಾವ ನೋಡಿ ಯವ್ವ.
ನಾ ಅಟ್ಟೇನ ನಿನಗೆ? ಅಲ್ಲ, ನಾ ಏನ್ ಅಟ್ಟೇನ್ ಕಣ್ಣಾಗಿ ತೂಗುದಿಲ್ಲ ಏನ್ ನಿನಗ?
ತೂಗುದಲ್ಲವ, ಪದ್ಧತಿ ಇದ್ದಿದ್ ಪದ್ಧತಿ ಮಾಡ್ತಾರೆ, ಏನ್ ಇಲ್ಲದ ಪದ್ಧತಿ ಮಾಡ್ತಾರನ?
ಎದ್ರ ಪದ್ಧತಿ ಏನ ಪಡ್ಸಂತ?
ಅಲ್ಲ, 2 ದಿವಸ 5 ದಿವಸ ಅನ್ನೋದಾರ ನಾವು ಮಾಡ್ತಾರಷ್ಟೇ.
ಆ ಅಲ್ಲ, ಇದ್ದಕ್ಕ ಬೇಕು ಹಾಕದಾಳ ಏನ ಇದು ಕೇ ಮಾಡ್ತಾ ಕಟ್ ಮಾಡ್ತಾರತ್ತ, ಒಂದ್ ಚಲೋ ಒಂದ್ ರೇಷ್ಮೆ ಸೀರೆ ತಗೊಂಡ್ ಹೋಗ್ಬೇಕನ್ನೋದ್ ತಿಳಿಲಿಲ್ಲ ನಿನಗ?
ಹಾ, ಆತ, ಮುಂದ್ ವರ್ಷ ತಗೋತಾನೆ ಅಕ್ಕ ನಾನು. ಈ ವರ್ಷ ಇದ್ರ ಮ್ಯಾಗ ಮುಗಿಸ್ಕೋ.
ಕಿಮ್ಮತ್ ಗಾಡಿ ಎಲ್ಲ ಮುಗುದಿಂದ ಮುಂದ್ ವರ್ಷ ಇರಾರ ಯಾರ ಸಾಯಾರ ಯಾರ
ಈಗ ಎರಡು ಬಿಸ್ಕಿಟ್ ಪುಡಿ ತಂದಿಲ್ಲ, ಮುಂದ್ ವರ್ಷ ಮಾಡ್ತಾನೆ. ರೇಷ್ಮೆ ಸೀರೆ, ಬಂಗಾರ ಎಲ್ಲ ಬೆಳ್ಳಿ ಎಲ್ಲ ತಂದು ಕೊಡ್ತಾರ. ನೀನು ಹಿಂಗೇನು ಮಾಡಿದ್ರೆ ಹುಟ್ಟಹಬ್ಬಕ್ಕೆ ಏನು ಬಂಗಾರ ಬೆಳ್ಳಿ ಹಾಕ್ತಾರನ? ನೀವೇನೇ ತೆಗೆದಿಲ್ಲ ಪದ್ಧತಿ.
ಏ ಗೊತ್ತಾರ ಐತಿ ಇಲ್ಲಿ ನಿನಗ?
ಯಾರು ಎಲ್ಲ ಗೊತ್ತೈತಿ ನಾನು ಸಾಲಿ ಕಲ್ತೀನಿ.
ಆ ಒಡವುಟ್ಟ ಅಕ್ಕ ನಿನ್ ಹಿರಿ ಅಕ್ಕ ಇಂಥದ್ ಮಾಡ್ತಾರ ಖುಷಿ ಪಟ್ಟು ನಾಲ್ಕ್ ಮಂದಿ ನೋಡೋದು ನೋಡ್ದಾರು, ಈ ವಾರ ತಮ್ಮ ರೇಷ್ಮೆ ಸೀರೆ ತಗೊಂಡ ನಿನ್ನ ಕಿಮ್ಮತ್ ಬರ್ತತ್ತು.
ಯಾರ ಮುಂದ್ ವರ್ಷ ತರ್ತನವ.
ಬಿಸ್ಕೊಂಡು ಕುಡ್ಕ ಕೈ ಹಿಡ್ಕೊಂಡ್ ಬಂದಿರಿ,
ಅಲ್ಲ, ಪದ್ಧತಿ ಪ್ರಕಾರ ನಾವು ತಂದಿವ ಹುಟ್ಟಹಬ್ಬ ಐತೆ, ನಾನು ಬಿಸ್ಕಿಟ್ ಪುಡಿ ತಂದೀನಿ.
ಅಟ್ಟೇನ್ ಕಿಮ್ಮತ್ತಿಲ್ಲ ಏನ್ ನನಗ?
ಮುಂದಿನ ವರ್ಷ ತರ್ತನಲ್ಲ, ನಾ ಏನ್ ಬಿಡಂಗಿಲ್ಲ ನಿನ್ಗೇನ.
ನನ್ ಕಡೆ ಹೆಂಗ್ ಮಾಡ್ಸ್ಕೊತಿರ್ತಲ್ಲ ಏನ್ರಿ ನಿನ್ ಮಕ್ಕಳ ಜರಾನ ಅರ್ಧ ಬಂತ ನೀವು ಬಂಗಾರ ತಂದ್ ಹಾಕಿನಿ.
ಅವನ್ ಮಾಡಬೇಕು, ಅಮ್ಮನ್ ಮಗಳು ಕೊಟ್ಟಿ ಅಂದ್ರೊಳಗ್ ಮಾಡಬೇಕು.
ಮತ್ತ ನಿನಗೇನಾಗ್ಯದ?
ಏನ್ ಯಾರು ಉಪಕಾರಕ್ಕೆ ಮಾಡ್ತೇನ್?
ಏ ಸೆಣೆದ್ ನಡಿ.
ನೀನ ಅಕ್ಕ
ಏ, ಶಾಣೆ ಅಂದ್ರ ನೀನು ಇದು ಮಾಡಿದ್ದು ಮಾಡ.
ಏ, ಒಂದ್ರ ಕೇಕ್ ಕಟ್ ಮಾಡಿ ಕೊಡು.
ಶಾಣೆ ಅಂತ ಹೇಳ್ತಿಲ್ಲ, ಮತ್ತೆ ಪದ್ಧತಿ ಪ್ರಕಾರ ಹೋಗ್ತೀವಿ.
ನೋಡಕ್ ಆಳ್ ಹೆಂಗ್ ಹೋಗಪ್ಪ.
ಹೋ, ಶಾಣೆ ಅದಿ.
ಹಾ.
ಹಾ.
ತಗೋ, ರೈಟ್ ಹೇಳು.
ಆಯ್ತಪ್ಪ, ಹೋಗ್ತೀವಪ್ಪ.
ತೋರದ 5 ರೂಪಾಯಿ ಬಿಸಿ ಕುಡಿಕತ್ತದು.
ಹೋಗಿ ಬಾಯಪ್ಪ, ಶಾಣೆ ಅದಿ.
ಅದೇ.
ಹಿಂಗ ಮಾತಾಡ್ತಾ.
ನಾನು ಬಂಗಾರ ಯಾಕೆ ತಗೊಂಡೆ ನೀನು? ತಂದ್ ನೋಡ್ತಿ ಕಿಮ್ಮತ್ಗೇಡಿ ಅಕ್ಕಂದು ಇದು ಅದು ಕೇಕ್ ಕಟ್ ಮಾಡುದು ಅಂತ ಹೇಳಿ ಬಿಸ್ಕುಟ್ ಹೊತ್ಕೊಂಡ್ ಬಂದಿ ಮಾನ್ಗೇಡಿ ಅಲ್ಲೇ ಮಾನ್ಗೇಡಿ. ಕಡೆಗೆ 1000 ರೂಪಾಯಿ ಬೇಡ, ಒಂದ್ 500 ರೂಪಾಯಿ ಸೀರೆ ತರ್ದಾಲಿಲ್ಲ ನಿನಗ?
ಎರಡ್ ಪುಡಿಕಿ ತಂದಾಳ ಯವ್ವ, ಎರಡ್ ಪುಡಿಕಿ, ಎರಡ್ ಪುಡಿಕಿ ಅಂದ್ರೆ ದೊಡ್ಡ ಇದೇ ಆಗ್ಬಿಟ್ಟದ ಆಕಿಗೆ.
ಕಿಮ್ಮತ್ಗೇಡಿ ಕಡೆಗೆ ಒಂದು ಕೊಡಾರ, ಒಂದ್ ಹಂಡ್ಯಾರ, ನಳಾರ ತರ್ಬೇಕಾಗಿತ್ತು. ನಿನಗೆ ಯಾವಾಗ ಇರ್ತಾವ ನಿನಗ?
ಹೌದವ್ವ, ನಿನಗೆ ಎಂದ ಬರ್ತಾನೆ ಅದು ಬಿಡು, ನೀನು ಬರ್ತಾನೆ.
ಮತ್ತೆ ಇವ್ ಕೈಯಾಗ ಇಟ್ಟು ಬಳಿ ಹಾಕೊಂಡ್ ಎರಡು ನನಗೊಂದ್ ಕೊಡ್ಬೇಕಾದ್ರಾಗ.
ಹಾ, ಜೋಗ್ಯಾರು.
ಕೇಳೋಣ, ಜೋಗ್ಯಾರ ಅಂತೇನ?
ಜೋಗ್ಯಾರ ಪಾಟ್ಲಿ ಹಾಕೊಂಡ್ರೆ ಬಿಡ್ಬೆ, ನೀ ಏನ್ ಮಾಡಿ ಚೀರ್ತಿದಿ?
ಜೋಗ್ಯಾರ ಹಂಗ ಹೇಳ್ತಾಳಕಿ ನಮ್ಮ ಕಚ್ಕೊಂಡ್ ಗಿಚ್ಕೊಂಡ ಅಂತ ಹೇಳಿ. ಅದ್ರಾಗ ಒಂದ್ ಕೊಡ್ಬೇಕು ದೊಡ್ಡ ಮನಸ್ಸು ಮಾಡಿ. ಹಿಡಿ, ಕೇಕ್ ತಿಂದ್ ಹೋಗ, ಚೆನ್ನಾಕಿದಿ. ಬಾಳಾಟ ಕೊಡ್ತೀನಿ ಹಿಡಿ, ಬಾಳಾಟ ತಂದಿದಿ.
ಬಾಳ ಆಟ ಕೇಳ್ರಿ.
ಅದೇ ಕೊಡ್ತೀನಿ ಹೋಗು.
ತಿನ್ನಾಕ ಮಾತ್ರ ಬಾಳ ಕೇಳು, ಎರಡ್ ಬಿಸಿಲು ಬಿಡಿಕಿ ಹಿಡ್ಕೊಂಡು ಓಡಿ ಬಾ.
ಇದು ನೋಡಪ್ಪ, ಇದು ಬಂಗಾರದ ಗೆಳತಿ. ಈ ಟ್ರ್ಯಾಕಲ್ಲಿ ಚಡ್ಡಿ ದೇವತರ ಅಂತಾರಲ್ಲ, ಈ ಟಂಗಿ ಮ್ಯಾಗ ಗೆಳತನ ನಮ್ದು ಗೆಳತಿ ನೋಡಕ್ಕಿ. ಯಾರ ಮನೆ ಮುಂದೆ
ಮತ್ತೆ ಮುಂಜಾನೆ ನಾನು ಜಳಕಕ್ಕೆ ಕೊಡ್ಬೇಕು ನೀ.
ಯಾರ ಮನೆ ಮುಂದೆ ಹೊತ್ಕೊಂಡ್ ಬಂದಿ ಬೇಕಿಟ್ಟ?
ನಾನು ಮನೆ ಮುಂದೆ ತಂದಿನಿ. ಅವ್ನ ಬಕೆಟ್ ಬಕೆಟ್ ಅನ್ನಕತ್ತಿದ್ದೆ, ಅದಕ್ಕೆ ತಗೊಂಬಂದಿನಿ.
ಯಾರ ಮನೆ ಮುಂದೆ ಅದ ಬಕೆಟ್ ತಗೊಂಬಂದ್ ಮತ್ತೆ ಮುಂಜಾನೆ ಯಾರನ್ನ ಜಳಕ ಕೊಡ್ಬೇಕಾನ? ತಗೊಂಡ್ ಹೋಗ ಆ ಕಡೆ.
ತಗೊಂಡ್ ಹೋಗ್ಯಾವ, ಕೇಕ್ ತಿನ್ನು, ತಗೊಂಡ್ ಹೋಗು.
ಸಣ್ಣಕ್ಕಿದಿ, ತಗೊಂಡ್ ಹೋಗ.
ಕೇಕ್ ಹಬ್ಬಕ್ಕ ಬ್ಯಾಡ ನನಗ.
ಹಾ?
ಬಕೆಟ್ ತಗೋ, ಮ್ಯಾಗ ಒಂದ್ ಮೇಲ್ಗುಂಡ್ ಕೊಡ್ತೀನಿ ಆದ್ರೆ.
ಮೇಲ್ಗುಂಡ್ ಕೊಡ್ತಿ? ಯಾಕ ದೊಡ್ಡ ಮನ್ಸ್ ಮಾಡ ಮೇಲ್ಗುಂಡ್ ಕೊಡ್ತಾ ನನ್ ಗೆಳತಿ.
ಕೊಡ್ತೀನಿ ತಗೋ, ಒಂದ್ ಹಿಡಿ.
ಒಂದ್ ಮೇಲ್ಗುಂಡ್ ಕೊಡ, ಆದ್ರೆ ಇದು ಬಕೆಟ್ ಬೇಡ ನನಗ.
ಇಲ್ಲ, ಆದ್ರೂ ಒಂದ್ ತಗೋ ಮುಂದೆ.
ಬೇಡ, ಒಲ್ಲೆ ಒಲ್ಲೆ ಒಲ್ಲೆ.
ಹಿಡಿ ಹಿಡಿ ತಗೋ.
ಹಾಕೊಳಗ ಅದನ್ ತಗೊಂಡ್ ಹೋಗು. ಹಿಂಗಂತಾರಪ್ಪ ಗೆಳತಿ ಅಂದ್ರ.
ಹಾ, ಬರಾಬರಿ.
ಇನ್ನ ಬೇಕು ಬಂದಿಲ್ಲ ನನ್ ಗೆಳತಿ ರುದ್ರ.
ಹಾ.
ಬರ್ತಾ ಆಕಿನೂ ಒಂದ್ ಇಳಕಲ್ ಸೀರೆ ತರಕತ್ತಾಳ ಈಗ.
ಹಿಂದದಾಳ ಏನ? ಯಾವಾಗ ತರ್ತಾಳೆ ಯಾವಾಗಿಲ್ಲ ಯಾರಿಗ್ ಗೊತ್ತು.
ಹ್ಮ್.
ತಿನ್ನು.
ಏ ಒಲ್ಲೆ ನಾ ಊಟ ಮಾಡಿ ಬಂದೆ, ನಾ ಗಟ್ಟಿ ಮಾಡಕ್ ಹೋಗಿದ್ದೀವಿ.
ಹೌದಾ? ಯಾರ್ದು ಗಟ್ಟಿ ಮಾಡುದು?
ನಮ್ಮ ಹುಡುಗಿದ್ ಗಟ್ಟಿ ಇತ್ತು ಇಲ್ಲಿ.
ನನ್ಗೆ ಹೇಳೇ ಇಲ್ಲ ಅಲ್ಲಿ.
ನಿನಗೆ ಹೇಳ್ಬೇಕಂದ್ರೆ ನೀ ಬರ್ತಡೆ ಇಟ್ಕೊಂಡು ನಿನ್ಗೆ ಯಾವ ಕರಿಬೇಕು ಯಾವ ನಾನು? ಅದಕ್ಕ ಮೇಲ್ಗುಂಡು ಮಾಡಿಸ್ಕೊಂಡ್ ಬಂದಿನಿ ನಿನ್ನ ಸಲ.
ನಾನು ನೋಡು ಜಲ್ದಿ ಬಂದು ಜಲ್ದಿ ಮಾಡ್ತಿದ್ವಿ ಬಟ್ಟೆ.
ಆಯ್ತಾ, ನಿನ್ ಗೆಳತಿ ಬರ್ತಾ ಸೀರೆ ತಂದ್ ನೋಡು.
ಬರ್ತಾಳ?
ಬಕೆಟ್ ಒಯ್ಲ?
ಹಾ, ಇಂತ ಬಂಗಾರ ಹಾಕಿ ಬಕೆಟ್ ತಗೊಂಡ್ ಏನ್ ಮಾಡ್ಲ ನಾನು ಆಳಿದು?
ಹಾ, ಒಯ್ದ್ ಬಿಡ, ಒಯ್. ಬಕೆಟ್
ಹಂಗಾರ ಬಂಗಾರ ಸಿಕ್ತಲ್ಲ ಅವನೇನ ಬಂಗಾರ ಹಾಕಿಲ್ಲ ನನ್ ಗೆಳತಿ.
ಹ್ಮ್, ಆದ್ರೂ ಅರ್ಧ ತೊಲಿ ಏನೋ ತೊಲಿ ಐತಿ.
ಏ, ಅರ್ಧ ತಲೆ ಬಾರೆಣ್ಣ ತೂಕದ್ದು.
ಹಾ.
ಬಾರೆಣ್ಣ ತೂಕದ್ದು.
ಹಾ, ಹೊಡೆದಿವಳ ಆದ್ರ ಚಾನ್ಸ್.
ಚಾನ್ಸ್ ಹೊಡೆದಿಯಪ್ಪ.
ನದೇ ಇಲ್ಲಿ ಬೇರೆ ಬಿಸ್ಕುಟ್ ಪಡಕಿನ ಗೊಳ ಹಾಕತ್ ಮಾಡಿದ್ದೆ.
ಬರೀ ಎಲ್ಲಾರು ಬಿಸ್ಕುಟ್.
ಏ, ಗಪ್ಪ ಗಪ್ಪ ಚಗೋ ಬಂದ.
ನಡ್ದತ್ತೇವ.
ಹಾ, ಬಾ ಚಗೋ ಬಂದೆ.
ಬಂದ್ಲಲ್ಲ ಈಗ. ಯಾಕ ನಿಜ ಎಲ್ಲಿಗೆ ಹೋಗಿದ್ದಿ?
ಯಾಕ ನಾನು ಗೋಚಂಗ ಹೋಗಿದ್ದೆ, ನಮ್ಮ ಅಕ್ಕಗ ಒಂದ್ ಸೀರೆ ತರ್ಬೇಕು ಚಲೋ ಅಂತ ಹೇಳಿ.
ಹಾ.
4,000 ರೂಪಾಯಿ ಕೊಟ್ಟು ಚಲೋ ರೇಷ್ಮೆ ಸೀರೆ ತಂದಿನಿ, ನಿಮ್ಮ ಕೈ ಮಗ್ಗ ಸೀರೆ ನೇಸ್ಕೊಂಡ್ ಬಂದಿನಿ.
ನೇಸ್ಕೊಂಬಂದೆ ರೇಷ್ಮೆ ಸೀರೆ? ಬಿತ್ತು ನೋಡೋಣ ಹೆಂಗದ.
ಗಂಟಾಕಿ ಏನು?
ಬಿಸ್ತಿ ತಗೋ.
ಅಯ್ಯ ಅಯ್ಯ, ಮತ್ತೆ ಎಲ್ಲಾರು ನೋಡ್ಬೇಕಿಲ್ಲ ಇಲ್ಲಿ?
ಹಾ?
ಎಲ್ಲಾರು ನೋಡ್ಬೇಕಿಲ್ಲ ಸೀರೆ ಅಂತ ತಂದ ತಂಗಿ ಅಂತ ಏನ್ ರಬ್ಬಲ್ ಹಾಕ್ಯಾಳ ಏನ?
ಅಯ್ಯ, ಬಿಚ್ಚಬೇಡ.
ಏ, ಬಿಚ್ಚಾರ ಬಿಚ್ಚು ನೋಡೋಣ.
ಸರಕ್ ಹಾಕಿರ್ಬೇಕು ನೋಡ್, ಸರಕ್ ಅದು ಸರಕ್ ಹಾಕ್ಯಾಳ. ನೋಡಮ್ ಎಂತ ಸೀರೆ ಅದ್ ನೋಡಮ್.
ಸೀರೆ ಅಂತ ಚಲೋ ಸೀರೆ ತಂದ ಆತ, 4,000 ರೂಪಾಯಿ ಕೊಟ್ಟು ನೇಸಾಳತ್ತ ಗೊಳಸಂಗ್ಯಾಗ.
ನೇಸ್ಕೊಂಡ್ ಬಂದಿನಿ.
ಗಂಟ್ ಹಾಕೊಂಡ್ ಬಂದ.
ಬಿಚ್ಚಬೇಡ ಬಿಡ ಯಪ್ಪ.
ಹಾ?
ಬಿಚ್ಚಬೇಡ.
ಮತ್ತೆ ಎಲ್ಲಾರು ನೋಡ್ಬೇಕಿಲ್ಲ?
ನೋಡ್ತಾ ನಿಂದ್ರ ಅವ್ವ, ನಾಲ್ಕ್ ಮಂದಿ ಬಂದಿರ್ತಾರೆ.
ನೋಡೋಣ ತೊಳಗ.
ನಾಲ್ಕ್ ಮಂದಿ ಬಂದಾಗ ನೋಡ್ತಾರ.
ಮೋನೇಶ.
ಏನೋ ಇದ್ರೊಳಗ ಉಂಡೆ ಏನು?
ಕೊಬ್ಬರಿ.
ಕೊಬ್ಬರಿ, ಹಾ, ತಂದ.
ಕೊಬ್ಬರಿ ನಮ್ ತಂಗಿ ರೇಷ್ಮೆ ಸೀರೆ ತಂದಾಳ ನೋಡ್ರಿ.
ಏನ್ ಹಚ್ಚಗಾವಿದು?
ಅಲ್ಲ.
4,000 ರೂಪಾಯಿ ರೇಷ್ಮೆ ಸೀರೆ.
ಸುಮ್ಮ ಮಂದ್ಯಾಗ ಇರ್ಲಿ ಅಂತ ನನ್ನ ಮರ್ಯಾದೆ ನಾ ಮುಚ್ಕೋಬೇಕತ್ತೀನಿ. ನಿಮ್ಮ ಹೋಗ ಗಂಡಸ ಮಕ್ಕಳು, ನಿಮ್ಮ ಅಪ್ಪ ಎಲ್ಲಾರು ದುಡ್ಡು ಹಾಕ್ತಾರ. ನನಗೆ ಯಾರ ದುಡ್ಡು ಹಾಕೋರದಾರ? ನಾ ಒಬ್ಬಕ್ಕೆ ದುಡ್ಡು ಹಾಕಿದೀನಿ. ಸುಮ್ಮ ಅದ್ರ ತಂದಿನಿ, ಪೋಲಿ ಮಾಡ್ಕೊಕ್ ಬರಂಗಿಲ್ಲ.
ನೀ ಹೇಳ್ಬೇಕಿಲ್ಲ ಯಾಕ?
ಅಂತ ಬಿಚ್ಚ ಬೇಡ ಅಂತ ಹೇಳಕತ್ತೀನಿ ಇಲ್ಲ.
ಬಿಚ್ಚ ಬೇಡ ಅಂದ್ರೆ ಸೀರೆ ತಂದಿನ 4,000 ರೂಪಾಯಿ ಅದೇನ?
ಮಂದಿಗೆ ಯಾಕೆ ತೋರ್ಸ್ಬೇಕು? ನಾನು ನೀನು ಆಟ ನೋಡ್ದಿರ್ತತಿ.
ಮತ್ತೆ ಕಿವ್ಯಾಗ ಹೇಳ್ಬೇಕಿಲ್ಲ ಬದ.
ಮ್ಯಾಲ
ಹೇಳಕತ್ತೀನಲ್ಲ ನಾ.
ಕಿವ್ಯಾಗ ಹೇಳ್ಬೇಕಿಲ್ಲ.
ಮ್ಯಾಲ ಕೇಳ್ಬೇಕು, ಎಲ್ಲಾರು ಕೇಳಂಗಂದಿ. 4,000 ರೂಪಾಯಿ ಸೀರೆ ಅಂತ ಅದಕ್ಕೆ ತೆಗ್ದೆ ನಾನು.
ಬಿಚ್ಚ ಬೇಡ ಬಿಚ್ಚ ಬೇಡ ಅಂತ ಹೇಳಕತ್ತೀನಿ. ಬಿಚ್ಚಿ ಪಲ್ಯ ತೋರ್ಸಿಲ್ಲ ಅವ್ರಿಗೆ.
ಮತ್ತೆ ಕೊಂಡಾರ ಚೂಟ್ ಬೇಕಿಲ್ಲ ನೀನು, ಹಂಗೆ ಅದಿದಿ.
ಹಾ, ಅದೆಲ್ಲ ಬಿಟ್ಟ.
ಆಯ್ತಪ್ಪ, ನಾನೇ ಬಂದಿದ್ದ ಮಾಡ್ಗೆರ್ತ.
ಕೇಕ್ ತಿಂದು ಹೋಗ್ಯವ, ಶಾಣೆ ಹಾಕಿದಿ.
ಕೇಕ್ ತಿಂದು
ನಿಮ್ ಕೇಕ್ ಬೇಡ, ನೀವು ಬೇಡ. ಹುಟ್ಟು ಮಂದ್ಯಾಗೆಲ್ಲ ನನ್ನ ಮರ್ಯಾದೆ ಕಳ್ದಿದ್ದಿ. ನಿಮ್ ಕೇಕ್ ನನಗೆ.
ನೀನೇ ಮರ್ಯಾದೆ ಕಳ್ದಲ್ಲ, 4,000 ರೂಪಾಯಿ ಸೀರೆ ಅಂತ ಹೇಳಿ ನಾ ಇಲ್ಲ ಅಂದಿದ್ದೆ.
ನೀ ಸುಮ್ಮಿರ್ಬೇಕು.
ನೀ ಸಾವಕಾಶ ಹೇಳ್ಬೇಕು ಯಾಕ?
ನಾ ಸೀರೆ ತಂದಿನಿ.
ಕಿವ್ಯಾಗ ಹೇಳ್ಬೇಕಿತ್ತು
4,000 ರೂಪಾಯಿ ಸೀರೆ ತಂದಿನ, ಬಿಚ್ಚ ಬೇಡ ಅಂತ ಹೇಳಕತ್ತೀನಿ.
ಜಗ್ಗ್ಯಾಗ ಅಂದಿ.
ಬಿಚ್ಚ ಬೇಡ ಅಂತಂದ್ರುನು ಅಟ್ಟಾಗಿಲ್ಲ ಬಿಚ್ಚಿದೀನಿ. ಮತ್ತ ಏನ್ ಮರ್ಯಾದೆ ತೆಗ್ದಂಗಲ್ಲನ?
ನೋಡಪ್ಪ, ಏನ್ ಮಾಡ್ತಿ ಹೇಳ ಇಂತ.
ನಮ್ದ ಕರಮ್ ಅದವು.
ಹಾ.
ನಿಮ್ದು ಕರಮ ಅಲ್ಲಪ್ಪ, ನಮ್ದು ದೇಶದಾಗಿಂದ ಅತ್ತಂಗ್ಯಾರದ ನಾವು.
ಅದ.
ನಂದು ಕರಮ ಐತಿ ನನ್ನ.
ಅದ ನೋಡಿದ್ರೆ ಆಡ್ಕೋಬೇಕಾರ 4,000 ರೂಪಾಯಿ ಸೀರೆ ಮಾಡಿ ಹೋದ್ ನೋಡಿ ನಿಜವನ್ನಂಗ ನೀ ಅನ್ಸ್ಕೊಂಡ್ ಹೋಗಕಿ. ಇಲ್ಲಿ ನೋಡಿದ್ರೆ ಮನ್ಯಾಗ 10 ರೂಪಾಯಿ ಪಾಲ್ಯ ಕುದ್ಸೊಂತಿರ್ಬೇಕ ನಾವು.
ಏಯ್.
ದೊಡ್ಡ ಹೆಸರು ತಗೊಂಡ್ ಹೊಕ್ಕಿದಿ.
ಏ, ನಿನಗೆ ಹಾಕ್ಬೇಕು? ನಾವ್ ಅಕ್ಕ ತಂಗಿ ಏನಾರ ಏ ಮುಳ ಸುಮ್ಕುಂದ್ರ.
ಹಾ. ಅಕ್ಕ ತಂಗ್ಯಾರ್ದು.
ಹಾ.
ಹೋಲ್ ಬಿಡಪ್ಪ, ಹೋಲ್ ಬಿಡ.
ಹಾ, ಮತ್ತೆ ಟಬರ್ ಮಾಡಿ ಮಾತಾಡ್ತಾವ ನೋಡು.
ನಾವ್ ಅಕ್ಕ ತಂಗಿ ಏನಾರ ಮಾಡ್ತೇವಿ, ನೀ ಏನ್ ಮಾಡ?
ಅದೇ 10 ರೂಪಾಯಿ ಪಲ್ಯ ತಂದಿಲ್ಲ, ಅಕ್ಕ ತಂಗಿಯರ್ದು ಗೊತ್ತಾಯ್ತು ಏಟ್ರ ಮೆಟ್ಟಿಗೆ ಎದಿರಿ ಅನ್ನೋದು.
ನಿನಗೆ ಎದಕ್ ಬೇಕು?
ಅದೇ ತಲೆ ಬೋಳ್ಸೋ ನಮ್ಮ ಅಪ್ಪಾರ್ದ ಅಕ್ಕ ತಂಗಿಯರ ಬೆಲೆ ಚಂದ ಹೇಳಕ್ ಬಂದಿದಿ.
ನಿಮ್ಮ ಅಪ್ಪರ್ದು ಬಾಳ್ ತಗೋ, ಸುಮ್ ಕೂದ ಮುಚ್ಕೊಂಡು.
ನೋಡಲ್ಲ.
ತಿನ್ಯವ, ಕೇಕ್ ತಿನ್ನು, ಕೇಕ್ ತಿಂದು ಹೋಗು.
ಹಿಡ್ತಂಗೆ ಹಂಗ ಅಂತ ನಡೀತಿ.
ಅಟ್ಟ ಅಟ್ಟ ಬ್ಯಾಡ.
ಜರ ತಿನ್ನು.
ಸ್ವಲ್ಪ ಇಡು.
ಬ್ಯಾಡ ಯಾಕೆ ಯವ್ವ, ತಿನ್ನು.
ಜರ ಕಡ್ಕೋ, ಈಟೆ ಕಡ್ಕೋ.
ತಿನ್ನು.
ಕೈ ಹಿಡ್ಕೋ ಇದನ್ನ. ಹೋಗಿ ಬಾ. ಏನ್ ಸಿಟ್ಟು ತಿಳ್ಕೊಬೇಡ, ಹೋಗು.
ಹೋಗ್ಯವ, ಸೆಣಕಿದಿ ಬೇಷ್ ಆಯ್ತು ಬಿಡವ.
ಆರಾಮದಿರಿಲ್ಲ?
ಹಾ, ಆರಾಮದ ನೋಡ್ರಿ.
ಆರಾಮದಿಯಪ್ಪ, ಆರಾಮದಿಯಾ? ಹಾ, ನಮ್ ತಮ್ಮ ಬಂದ ಬಿಜಾಪುರದಿಂದ.
ಕೈ ಕೇಕ್ ಆಗ್ಯಾದ, ಕೈ ಏನ್ ಬ್ಯಾಡ್ರಿ, ಇರ್ಲಿ.
ಬ್ಯಾಡ್ ಬಿಡಪ್ಪ, ನಿನ್ ಕೈ ಹಿಡಿಯಲ್ಲ ನಾವು.
ಏನ್ ತಂದೆ ಅತ್ತಮ್ಮ?
ಅದ್ ಏನೈತಿ ಯಾರಿಗ್ ಗೊತ್ತ, ಚಿತ್ರ ಕಾಣುತ್ತ ತಂದಿಲ್ರಿ.
ಏನ್ ಹೊಲಸಾಗ್ಯದಲ್ಲ, ಬೋಸ್ ಬಂದಂಗೈತಿ.
ಅಯ್ಯಪ್ಪ, ನಮ್ಮ ಮದ್ವೆಯಾಗ ಆಯರ್ ಮಾಡಿದ್ದದು. ಯಾರ್ಯಾರ್ ಮಂದಿದು ಒಂದ್ ತಂದಿ ಒಂದ್ ಹತ್ರ ಅಂದ.
ಹಾ.
ಜಾಡ್ ಹತ್ತದ ಮತ್ತ ನೋಡಿ ಏನಂದಾರ ಅವ್ರು.
ಚಾ ಚಾ ಗರಂ ಚಾ ಮಾಡ್ಕೊಳಕ.
ಜೀಡಿ ಇತ್ತದಲ್ಲ ಅದಕ್ಕ.
ಅಯ್ಯಪ್ಪ, ಮದ್ವೆ
ಅವ್ರ ಅಂಗಡಿಯವರು ಬಾಳ ದಿನ ಇಟ್ಟಿರ್ತಾರ, ಅದಕ್ಕೆ ಇದಾಗಿತ್ತು.
ಖರೆ ಮಾತಾಡ್ಬೇಕ.
ಏನ್ ಹೊರಣ ಇದು? ಯಾಕ ನಮ್ಮ ಮನ್ಯಾಗ ಚಾ ಮಾಡ್ಕೊಂಡ್ ಕುಡು ಇದ್ದಿದ್ದಿಲ್ಲ ನೀವ?
ಇದು ಫುಲ್ ಸ್ಟ್ಯಾಂಡರ್ಡ್.
ಯಾಕ ತಮ್ಮ, ಎಷ್ಟು ಜೀವ ಇದ್ದಿ ನನ್ ಮ್ಯಾಗ ನೀನ್ ಹೇಳ್ತಿ ಬಂದ್ಕೊಳ್ಳಿ, ನೀನ್ ಏನ್ ಬ್ಯಾಡ ಅಂದ ಏನಕ್ಕೆ?
ಇಲ್ಲಕ್ಕ.
ಹಾ, ಹೆಂಡ್ರ ಮಾತು ಕೇಳ್ಕೇಸಂದ್ರ ಅತ್ತಂಗಾರನ್ ಬಿಡ್ತೇನು?
ಕಿವ್ಯಾಗ ಉದಿರ್ಬೇಕು.
ಹಾ, ಖಾಲಿ ಡಬ್ಬಿ ತಗೊಂಡ್ ಚಾ ಮಾಡ ತಂದಿದಿ.
ಐತಿ ಕಾಯಿ ನೋಡಗ.
ಮತ್ತ್ ಏನ್ ಮಾಡ್ಲಿ, ಚಾ ಮಾಡೋ ಇಲ್ಲ ಏನ್? ನನ್ ಮನ್ಯಾಗ ಬಂಗಾರ ತರ್ದಾಲಿಲ್ಲ ಏನೇನ?
ಬಂಗಾರ ಹಾಕ್ತೀನಿಲ್ಲ ಮುಂದಿನ ಉಗಾದಿಗೆ.
ಯಾಕೊಂದ್ ಅರ್ಧ ತೊಲೆ ತರ್ಬೇಕು.
ಅರ್ಧ ತೊಲಿ.
ನನಗೆ ಹಾಕೊಳಕ್.
ಏಂತ ಬಂದಾಳ ಓ, ಮರ್ತ್ ಬಿಡು ಬಂಗಾರ ಅನ್ನೋದು.
ಇಲ್ಲ, ಇದೊಂದ್ಸಲ ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡ್ ಮುಂದಿನ ಸಲ.
ಆತಪ್ಪ, ಹೆಡ್ತಿ ಗಂಜಿ ನಡ್ಯಾಕ ಹತ್ತೀಗ ಬಂದಿನ ಹೇಳ ಹೇಳ್ತಿನ, 3 ದಿನ ಆಗಿಲ್ಲ. ಹಾ, ಅತ್ತಂಗಾರನ್ ಬಿಟ್ರಿ ಬೆನ್ನ.
ಇಲ್ಲವ, ಹಂಗೇನಿಲ್ಲ.
ಅಲ್ಲ, ಇಲ್ಲಿ ಬಂದಿದ್ದ ತಪ್ಪೇನ್ ನಾವ?
ಇರ್ಲ ಅತ್ತ.
ಮಂದ್ಯಾ ಮರ್ಯಾದೆ ತೆಗೆ.
ತಗೋಯಪ್ಪ.
ಎಟ್ಟ ಮರ್ಯಾದೆ ಕೈತಿ?
ಅಲ್ಲ, ಅವ್ರು ತೆಗಿತಾರ.
ಬಿಸ್ಕೆಟ್ ಯಾರು ತಂದಾರ ಮಂದಿ?
ಹೋಯ್ತಿರೇನ?
ತಗೋ, ನಾಲ್ಕು ಹುಡುಗರ ಯಾಕ ತಗೋ.
ಹೋಯ್ರಿ, ಏನದಿಲ್ಲ ನಮ್ಮ ಹಳ್ಯಾಗ ಅವೇ ಅದ.
ಸುಮ್ ಬಚ್ಚಾದ್ರ ಬೇಕಾಗತ್ತ.
ಹಾ, 50 ರೂಪಾಯಿ ನಮ್ಮ ಅಕ್ಕ.
ಇವು ಬರಿಗೆಟ್ಟ ಬಂದ ನೋಡಿ.
ಬರನು.
ಅದಕ್ಕೆ ಡಬಲ್ ಇದ್ರ ಚಾ ಬುಡಿಕಿನ ಡಬಲ್. ಚಾ ಬುಡಿಕಿನ ಡಬಲ್ ತಗೊಂಡ್ ಅಂಟ್ರ.
ನಡ್ರಿ, ಹೋಗ್ರಿ.
ತಗೋತಾರ ನಡಿ.
ನಡ್ರಿ.
ಹೋಗ್ರಪ್ಪ, ಆಗ ಮಂದಿ ಕೊಟ್ಟು 50 ರೂಪಾಯಿ ಪಡ್ಕೊಂಡ್ ಹೋದ.
ಇಂಥ ಹೆಸರು ಒಳಗ ಒಂದೊಂದು.
ಎಂತ ತಂದಿರಿ ಹಂಗ ಏನೇನಿ ಹ್ಯಾಂಡ್ರ ಬರೋಣ ಎಲ್ಲ ಬಿಟ್ಟು ಬಿಡ್ತಾರ, ಅಕ್ಕ ತಂಗಿಯರ್ ಮರ್ತ ಬಿಡ್ತಾರ.
ಈಗ ಹೆಂಡ್ರಿ ಹಂಗ ಬಂದ ಊದಾಕ ಚಾಲೂನೆ.
ಅಪ್ಪ ಅಲ್ಲಪ್ಪ.
ಆಯ್ತಳವ, ಮುಗಿತಾನ, ಎಲ್ಲಾರು ಬರೋರ್ ಆದ್ರನ.
ಬರೋದಾದ್ರ ಬಿಸ್ಕುಟ್ ತಗೊಂಬಂದ್ಲು. ನಿಮ್ಮ ಯಾಕೆ ಬರ್ಲಿಲ್ಲ? ಹಾ, ಬಂದ್ರ ಬೈತಾಳ ಅಂತ ಹೇಳಿ ಏನ್ರ ನಮ್ಮ ಅವ್ವ ಸೀರೆ ಪಾರಿ ಬೇಡಿ ಗಿಡ ಅಂತ ನಿನ್ ಕಳ್ಸಾಳನ? ಹಾ, ಅಂಗಡ್ಯಾಗ ಕೂತಾಳ ನಿಮ್ಮ ಅವ್ವ? ಹಾ, ಇರ್ಲವ ಇರ್ಲ. ಹಾ, ಶಾಣೆಕ್ಕದ ಸಲ್ಲಿದ್ದ ಬಂದು ಈಗ ಬಂದೇನು? ಹಾ, ಆಯ್ತಾ.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತು ಇದು MOUNESH DALAVAYI ಅವ್ರದ್ದು 100K FOLLOWERS ಆಗಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಎಲ್ಲ ನಿಮ್ಮ ಸಪೋರ್ಟಿಂದ, ನಿಮ್ಮ ಪ್ರೀತಿ ವಿಶ್ವಾಸದಿಂದ ಆಗಿದೆ. ಎಲ್ಲರೂ ಇದೇ ರೀತಿ ಸಪೋರ್ಟ್ ನೀಡ್ರಿ ಅಮ್ಮರಿಗೆ.
ಮಾತಾಡ್ರಿ.
ಧನ್ಯವಾದಗಳು.
ಆಯ್ತಪ್ಪ, ಇದೇ ರೀತಿ ಎಲ್ಲಾರು ಸಪೋರ್ಟ್ ಮಾಡ್ರಿ.
ಇಷ್ಟು ದಿನ ಹೆಂಗ್ ಬೆಳೆಸ್ತೀರಿ ಅದೇ ತರ ಮುಂದೆ ಬೆಳೆಸ್ರಿ ನಮ್ಮನ್ನ.
ಅದೇ ತರ.
ಇನ್ಸ್ಟಾಗ್ರಾಮ್ನಾಗ ಹೆಂಗ ಅವ್ರಿಗೆ ಈಗ FOLLOWERS ಆಗಿರ್ಲ 100K, ಹಂಗ ಬೇಗ ಆಗ್ಲಂತ ಹೇಳಿ.
ಹಂಗ ಯೂಟ್ಯೂಬ್ದಾಗೂ ಮಾಡ್ರಿ. ಈಗ 70,000 ಆಗ್ಯಾರ, ಇನ್ನೊಂದು 30,000 ಆದ್ರ ಅದು ಮಾಡ್ತಿರೋದು ದೊಡ್ಡ ಪ್ರಮಾಣದಾಗ ಮಾಡ್ಬೇಕಂತ ನಿಂತೇವ್ರಿ. ಮಾಡೋಮ್ರಿ, ಎಲ್ಲ ನಿಮ್ಮ ಪ್ರೀತಿ ವಿಶ್ವಾಸದಿಂದ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.